ತೋರ್ಸ್ಬೇಕದ್ನ I D card.
ಅಲ್ಲ ಸರ, ತೋರ್ಸ. ಅವಾಜ್ ಯಾಕೆ ಮಾಡತ್ತೀರಿ?
I D card ಎಲ್ಲ ತೋರ್ಸಕ.
ಅಲ್ಲ, ಅವಾಜ್ ಮಾಡಿ ಹೇಳ್ತಾರಲ್ಲ ಸರ್.
I D card ತೋರ್ಸ್ಬೇಕದ್ನ.
ಅಲ್ಲ ಸರ್, ತೋರ್ಸ, ಐಡಿ ಇರುತ್ತೆ ಅದಕ್ಕೆ ರೀ.
ನೀ ಕಡೆ ಬರ್.
ಮಾಸ್ತರ, ಮಾಸ್ತರ,
ಆ ಮೀಡಿಯಾದವ್ರು ಒಳಗಡೆ ಯಾರು ಬರ್ಬೇಡ್ರಿ.
ಬರತ್ತಾರ.
ಈ ಕಡೆ, ಈ ಕಡೆ, ಈ ಕಡೆ ಕ್ಯಾಮ್ರಾ ಈ ಕಡೆ ಅದಾವ್ರಿ ಕ್ಯಾಮ್ರಾ ಈ ಕಡೆ.
ಏ ಸ್ವಲ್ಪ ಇಲ್ಲ, ಎಲ್ಲ ನಿಂದೈತಿಗಪ್ಪ, ಎಲ್ಲ ನಿಂದೈತಿ. ಸರಿಗೆ ಎಷ್ಟು ಬಂದಿ ಹೋಗ್ಬೇಕು, ಕಾಲಿ ಹೇಳ್ರಿ, ಹೇಳ್ಕೊಡ್ರಿ. ನಮಸ್ಕಾರ ಸಾಹೇಬ್ರ.
ಮೊಬೈಲ್ ಪಿಚ್ಚಲ್ ಎದ್ದು ಭಯ.
ಇವರ ಕೈ ಮುಗಿದು ಒಳಗೆ ಬರ್ಲಿ, ಎಲ್ಲರೂ ಇಲ್ಲೇ ಅಂತ ಹೇಳೋಣ, ಹೊರಗೆ ಹೋಗಿ ಬರೋ ಮಟ್ಟ.
ಅಣ್ಣ, ಮೊಬೈಲ್ ನೀವು ಒಂದು ಹಿಂದರ ಬಾ.
ಗೆಲ್ತಾರಪ್ಪ ಗೆಲ್ತಾರ. ಅಮರನಾಥ್ ರಮೇಶಣ್ಣ ಜಾರಕಿಹೊಳಿ ಅವ್ರಿಗೆ, ಅಮರನಾಥ್ ರಮೇಶಣ್ಣ ಜಾರಕಿಹೊಳಿ ಅವ್ರಿಗೆ. ಗೆಲ್ತಾರಪ್ಪ ಗೆಲ್ತಾರ, ಗೆಲ್ತಾರಪ್ಪ ಗೆಲ್ತಾರ, ಗೆಲ್ತಾರಪ್ಪ ಗೆಲ್ತಾರ, ಗೆಲ್ತಾರಪ್ಪ ಗೆಲ್ತಾರ, ಗೆಲ್ತಾರಪ್ಪ ಗೆಲ್ತಾರ, ಗೆಲ್ತಾರಪ್ಪ ಗೆಲ್ತಾರ.
ಚೇರ್ಮನ್ರ, ಬಸವದು ಮ್ಯಾಲ ಅದಾರ, ಬಸವದು ಮ್ಯಾಲ ಅದಾರೇನ್ರಿ?
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವ್ರಿಗೆ, ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವ್ರಿಗೆ.
ನೀವು ಇಬ್ರು ಕೈ ಮುಗಿರಿ, ಎಲ್ಲರೂ ಇಲ್ಲೇ ಕೇಳ್ರಿ ಎಲ್ಲರಿಗೂ. ನಾವು ಒಳಗೆ ಹೋಗಿ ಒಂದು ಒಂದು ಐದು ನಿಮಿಷ ಬರ್ತು, ಕೈ ಬಿಸಿ ಪೂರ ಕೈ ಮುಗಿರಿ ಎಲ್ಲರಿಗೂ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸರ್, ಹತ್ತು ಇದು ಜನ.
ಕೂಡ್ ಬರ್ರಿ. ಹಾಗರಿ ಹಾಗರ್ ಹಾಗರ್, ಸ್ಲೋ ಸ್ಲೋ ಸ್ಲೋ, ಹಾಂ, ಸ್ಲೋ ಸ್ಲೋ, ಇಲ್ಲ, ಸ್ಲೋ ಸ್ಲೋ.
ಗೌಡ್ರ.
ಬಸ್ ವೇಟ್
ಆಯ್ತು.
ಇಲ್ಲ ಇಲ್ಲ, ಹೆಚ್ಚಾಗ್ತೀರಪ್ಪ ಬಹುತೇಕ.
ಒಬ್ರು ಏಸಾತು ಓವರ್ಲೋಡ್ ಆತು, ಒಬ್ರು ಬರ್ರಿ.
ಇನ್ನೊಬ್ರು ಬರ್ರಿ.
ಇನ್ನೊಬ್ರು ಹಾಂ ಹೋಗ್ಲ.
All the best, all the best.
Overload ಆತು ಸರ್, ಒಬ್ರು ಯಾರು ಹೊಳ್ ಕಳಿಸ್ರಿ ಒಬ್ರು. ಹಾಂ.
Belagavi ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಈಗ ತಾವು ನೋಡಿದ್ರಿ, ಗೋಕಾಕ್ ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಆಯ್ಕೆ ಬಯಸಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರ ಸುಪುತ್ರ ಅಮರ್ನಾಥ್ ಜಾರಕಿಹೊಳಿ ಅವರು ಈಗ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಡಿ ಸಿ ಸಿ ಬ್ಯಾಂಕಿನ ಮೂಲಕ ಅಮರ್ನಾಥ್ ಜಾರಕಿಹೊಳಿ ಅವರು ಈಗ ರಾಜಕೀಯ ರಂಗಕ್ಕೆ ಎಂಟ್ರಿ ಮಾಡಿದ್ದಾರೆ.
ನಾನು ನೀನ್ ನೋಡಿನೆ. ಏ ಎಲ್ಲಿ ನಾನು ಫೋನ್ ಇದನ್ನ ಮಾಡುವಲ್ಲ ನೋಡುವ. ಏ ಬಿಸಿ ಬರ ಐತೆ ಅವ್ನ ಫೋನ, ಬಿಸಿ ಬರ ಐತೆ, ಬಿಸಿ ಬರ ಐತೆ. ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಕಡೆ ಬ್ರಾದರ.
ಹಾಂ, ಈಗ ಬರತಾನ.
ಬರಾದಾರ ಬಸ್ ಸ್ಟ್ಯಾಂಡ್ ಕಡೆ ಬ್ರಾದರ.
ಏ ಅವಸರ ಇಲ್ಲ, ಆರಾಮ.
ಸರ್, ಭಾಳ ಕ್ಲಿಯರ್ ಐತಲ್ರಿ.
ಅಪಾರ ಬೆಂಬಲಿಗರೊಂದಿಗೆ ಈಗ ಅಮರ್ನಾಥ್ ಜಾರಕಿಹೊಳಿ ಅವರು ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಡಿ ಸಿ ಸಿ ಬ್ಯಾಂಕಿಗೆ ಆಗಮಿಸಿದ್ದಾರೆ. ಸಾವಿರಾರು ಕಾರ್ಯಕರ್ತರು, ಅಮರ್ನಾಥ್ ಜಾರಕಿಹೊಳಿ ಅವರ ಬೆಂಬಲಿಗರು ಈಗ ಅಮರ್ನಾಥ್ ಜಾರಕಿಹೊಳಿ ಅವರ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ Belagavi D C C bank ಎದುರು ಅಭಿಮಾನಿಗಳ ಪಡೆ ಇಲ್ಲಿ ಜಮಾವಣೆಯಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಬ್ಯಾಂಕ್ ಆಗಿರುವಂತಹ ಡಿ ಸಿ ಸಿ ಬ್ಯಾಂಕಿನ ಮೂಲಕ ರಮೇಶ್ ಜಾರಕಿಹೊಳಿ ಅವರ ಪುತ್ರ ಅಮರ್ನಾಥ್ ಜಾರಕಿಹೊಳಿ ಅವರು ಈಗ ರಾಜಕೀಯ ಕ್ಷೇತ್ರಕ್ಕೆ, ರಾಜಕೀಯ ರಂಗಕ್ಕೆ ಎಂಟ್ರಿ ಹೊಡಿತಿದ್ದಾರೆ. ಇವತ್ತು ನಮ್ಮ ಗೋಕಾಕ್ ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆ ಬಯಸಿ ಈಗ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ತಮ್ಮ ತಾಲೂಕಿನ ಗೋಕಾಕ್ ತಾಲೂಕಿನ ಹಿರಿಯರ ಜೊತೆ ಈಗ ಒಳಗಡೆ ಡಿ ಸಿ ಸಿ ಬ್ಯಾಂಕಿನಲ್ಲಿ ಒಳಗಡೆ ಈಗ ನಾಮಪತ್ರವನ್ನು ಅಮರ್ನಾಥ್ ಜಾರಕಿಹೊಳಿ ಅವರು ಸಲ್ಲಿಸ್ತಾ ಇದ್ದಾರೆ. ಇನ್ನು ಬೆಳಗಾವಿ ತಾಲೂಕಿನಿಂದ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರ ರಾಹುಲ್ ಜಾರಕಿಹೊಳಿ ಅವರು ಕೂಡ ಈಗ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಜೊತೆಗೆ ಅದರ್ಸ್ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಯಾಗಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಬಯಸಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಈಗ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಬರ್ತಾರೆ ಎನ್ನುವಂಥ ಮಾಹಿತಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್ಗೆ ಲಭ್ಯವಾಗಿದೆ. ಇವತ್ತು ಒಂದಾದ ಮೇಲೆ ಒಂದು ಅಚ್ಚರಿ ಕಾದಿದೆ. ಸ್ಫೋಟಕವಾದಂತಹ ಮಾಹಿತಿ, ಸ್ಫೋಟಕವಾದಂತಹ ಬೆಳವಣಿಗೆಗಳು ಇವತ್ತು ನಡೀತಾ ಇದ್ದಾವೆ. ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಇವತ್ತು ಕೊನೆಯ ದಿನಾಂಕ. ಹೀಗಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಘಟಾನುಘಟಿ ನಾಯಕರು ಒಬ್ಬೊಬ್ಬರಾಗಿ ಈಗ ನಾಮಪತ್ರ ಸಲ್ಲಿಸಲಿಕ್ಕೆ ಬರ್ತಾ ಇದ್ದಾರೆ. ಬೆಳಿಗ್ಗೆ ಮೊದಲನೇದಾಗಿ ನಿಪ್ಪಾಣಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಜೊತೆಗೆ ನಿಪ್ಪಾಣಿ ಕ್ಷೇತ್ರದಿಂದ ಅಣ್ಣಾ ಸಾಹೇಬ್ ಜೊಲ್ಲೆಯ ಅವರ ಪ್ರತಿಸ್ಪರ್ಧಿಯಾಗಿ ಉತ್ತಮ್ ಪಾಟೀಲ್ರು ಕೂಡ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈಗ ಗೋಕಾಕ್ ತಾಲೂಕಿನಿಂದ ಆಯ್ಕೆ ಬಯಸಿ ಅಮರ್ನಾಥ್ ಜಾರಕಿಹೊಳಿ ಅಮರ್ನಾಥ್ ಜಾರಕಿಹೊಳಿ ಅವರು ಡಿ ಸಿ ಸಿ ಬ್ಯಾಂಕಿನ ಮೂಲಕ ರಾಜಕೀಯ ಕ್ಷೇತ್ರಕ್ಕೆ, ರಾಜಕೀಯ ರಂಗಕ್ಕೆ ಎಂಟ್ರಿ ಹೊಡೆದಿದ್ದಾರೆ. ಬೆಂಬಲಿಗರು ಜಾರಕಿಹೊಳಿ ಸಹೋದರರ ಭಾವಚಿತ್ರಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಇಲ್ಲಿ ಸೇರಿದ್ದಾರೆ.
ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ ಅವರ ಭಾವಚಿತ್ರಗಳನ್ನು ಅವರ ಬೆಂಬಲಿಗರು, ಅವರ ಅಭಿಮಾನಿಗಳು ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ಎದುರುಗಡೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರ ಪಡೆ, ಅಭಿಮಾನಿಗಳ ಪಡೆ ಇಲ್ಲಿ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಆಗಮಿಸಿದೆ. ಅಮರನಾಥ್ ಜಾರಕಿಹೊಳಿ ಅವರು ಡಿ ಸಿ ಸಿ ಬ್ಯಾಂಕಿಗೆ ಗೋಕಾಕ್ ತಾಲೂಕಿನಿಂದ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆ ಬಯಸಿ ಈಗ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಸಾವಿರಾರು ಅಭಿಮಾನಿಗಳು, ಬೆಂಬಲಿಗರು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಎದುರುಗಡೆ ಈಗ ಸೇರಿದ್ದಾರೆ. ಇಲ್ಲೇ ನಡೆಯುವಂತಹ ಇವತ್ತು ನಡೆಯುವಂತಹ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಲೈವನ್ನು ಇಲ್ಲಿಯ ನೇರ ದೃಶ್ಯಗಳನ್ನು ನಿಮಗೆ ತಲುಪಿಸು ತಲುಪಿಸುವಂಥ ಕಾರ್ಯವನ್ನು ಬೆಳಗಾವಿ ಸುದ್ದಿ ಡಾಟ್ ಕಾಮ್ ಮಾಡ್ತದೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಇದು ನಿಮ್ಮ ಸುದ್ದಿ ಡಾಟ್ ಕಾಮ್. ನಮಸ್ಕಾರ.